ಮೇಡಮ್, ಇನ್ನೊಂದು ಏನಪ್ಪ ಅಂತಂದರೆ, ನೀವು ಒಂದು ಇಲ್ಲೊಂದು ಕಡೆ ಹೇಳ್ಕೊಂಡಿದ್ರಿ, ಆ, ದರ್ಶನ್ ಸರ್ ನನ್ನ ಮಗ ಇದ್ದಂಗೆ, ದರ್ಶನ್ ಅವ್ರು ನನ್ನ ಮಗ ಇದ್ದಂಗೆ ಅಂತ. ಹಾಂ,
ಇದ್ದಂಗೆಲ್ಲ ಈ ಮಗನೇ ಅವನು, ಬೇರೆ ಮಾತೇ ಇಲ್ಲ. ಅವ್ರ ಮೀನಮ್ಮ ಹೆತ್ತಿದ್ದಾರೆ, ನಾವು ಅವ್ರ ಮಗ ಅಂತ ಎದೆಯಲ್ಲಿ ಇಟ್ಕೊಂಡಿದ್ದೀವಿ, ಅಷ್ಟೇ ವ್ಯತ್ಯಾಸ ವಿನಾ ಅವ್ರ ಮಗ ಅಂತ ಅಂತ ಹೇಳ್ತೀರಿ ಅನ್ನೋದು ಇಲ್ಲೇ ಇಲ್ಲ. ಹೌದು, ಅವನು
ಬಟ್ ಇವಾಗ ಅವರು ಪರಿಸ್ಥಿತಿ ಹೇಗಿದೆ ಅಂತ ನಿಮಗೆ ಗೊತ್ತಿದೆ. ಸೊ ಎಷ್ಟು ನೋವಾಗ್ತಾ ಇದೆ?
ಬಹಳ ನೋವಾಗಿದೆ. ಆ ವಿಷಯವಾಗಿ ನಾನೇನು ಮಾತಾಡಿ, ನಮ್ಮ ಆಯುಷ್ಯ ಅವನಿಗೆ ಕೊಟ್ಟುಬಿಡಪ್ಪ ದೇವ್ರೆ ಅನ್ನೋಷ್ಟ್ರ ಮಟ್ಟಿಗೆ ನೋವಾಗಿದೆ. ಅವನಿಗೋಸ್ಕರ ಏನಾದರೂ ಕಡಿದು ಕೊಡಂದ್ರೂ, ಕೈಯೋ ಕಾಲೋ ಕಣ್ಣು ಏನು ಕೊಡಂದ್ರೂ ಕೊಡೋಕೆ ಆ ದೇವರಿಗೆ ಕೇಳಿದ್ರೆ ನಿಮ್ಮ ಮಗ ಹೊರಗೆ ಬರ್ತಾನೆ, ನಿಂದೊಂದು ಅಂಗಾಂಗ ಕೊಡು ಅಂದ್ರೂ ಕೊಡೋಕೆ ರೆಡಿ ಇದೀವಿ. ಅಷ್ಟು ನೋವಾಗಿದೆ, ಅವನು ಹೊರಗೆ ಬರಲಿ ಅಂತ.
ಮತ್ತು ಇನ್ನೊಂದು, ಇವಾಗ ಇತ್ತೀಚೆಗೆ ಸೈಮಾ ಅವಾರ್ಡ್ಸ್ ನಡೀತು. ಸೊ ಸೈಮಾ ಅವಾರ್ಡ್ಸಲ್ಲಿ ಈಗ ಲಾಸ್ಟ್ಗೆ ಕನ್ನಡದವ್ರಿಗೆ ಪ್ರ- ಪ್ರಶಸ್ತಿನ ಕೊಟ್ಟರು. ಸೊ ಇದ್ರ ಬಗ್ಗೆ ಮುಂಚೆನೇ ದರ್ಶನ್ ಅವ್ರು ಮಾತಾಡಿದ್ರು, ಯಾಕೆ ಸೈಮಾ ಅವಾರ್ಡ್ಸ್ ನಮ್ಮ ಕರ್ನಾಟಕದಲ್ಲಿ ಬಂದು ಮಾಡಲಿ, ಸೊ ಅವಾಗ ನಾವೆಲ್ಲ ಭಾಗವಹಿಸ್ತೀವಿ, ಅವಾಗ ನಾವು ಅಲ್ಲಿಗೆ ಪಾರ್ಟಿಸಿಪೇಟ್ ಮಾಡ್ತೀವಿ ಅಂತ. ಸೊ ಇವಾಗ ದುನಿಯಾ ವಿಜಯ್ ಅವರು ಮಾತಾಡಿದ್ರು, ಅಂದರೆ ನಮ್ಮದು ಕನ್ನಡದವ್ರನ್ನ ಕಂಡ್ರೆ ಯಾಕೆ ನೆಗ್ಲೆಕ್ಟ್ ಮಾಡ್ತೀರಿ, ಯಾಕೆ ನಮಗೆ ಲಾಸ್ಟ್ಗೆ ಪ್ರಿಫರೆನ್ಸ್ ಕೊಡ್ತೀವಿ ಅಂದ್ರೆ ಅಷ್ಟೊಂದು ಕೀಳ ಈ ರೀತಿ ಎಲ್ಲ ಅನ್ಸ್ ಅಂತ ಮಾತಾಡಿದ್ರು. ಸೊ ನೀವೊಬ್ರು ಇಂಡಸ್ಟ್ರಿಯವರಾಗಿದ್ದು ಆ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಸೈಮಾ ಅವಾರ್ಡು ಕನ್ನಡಿಗರು ಕೊಟ್ಟಿಲ್ಲ ಅಂದರೆ ಕನ್ನಡಿಗರಿಗೆ ಸ್ವಾಭಾವಿಕ ನೋವಾಗುತ್ತೆ. ಅದ್ರ ಬಗ್ಗೆ ದರ್ಶನ್ ಧ್ವನಿ ಎತ್ತಿ ಮಾತಾಡಿದಾನಂದರೆ ಅದು ಎಲ್ಲರೂ ಸಮಂಜಸವಾಗಿರುತ್ತೆ. ಅವನೊಬ್ಬ ದೊಡ್ಡ ನಟ ಆಗಿ ಸೈಮಾ ಅವಾರ್ಡು ನಮ್ಮ ಕರ್ನಾಟಕಕ್ಕೆ ಕೊಟ್ಟಿಲ್ಲ, ಇಲ್ಲೇ ಫಂಕ್ಷನ್ ಮಾಡ್ರಿ ಅಂತ ಹೇಳೋದ್ರಲ್ಲಿ ಏನು ತಪ್ಪಿಲ್ವಲ್ಲ.
ಹೌದು, ಅವತ್ತು ಅವತ್ತೇ ಅವ್ರು ಹೇಳಿದ್ರು.
ಮತ್ತೆ
ಬಟ್ ಇವ ಇವತ್ತು ದುನಿಯಾ ವಿಜಯ್ ಅವರು ಅದೇನೇ ಇದು ಮಾಡಿದ್ದಾರೆ.
ಮತ್ತು ಅಣ್ಣ ಹೇಳಿದಂತ ತಮ್ಮಂದಿರು ಎಲ್ಲ ಅದ್ರ ಅದೇ ಮಾತಾಡ್ತಾ ಇರ್ತಾರೆ. ಅವನು ಹೇಳೋದ್ರಲ್ಲಿ ಭೂಮಿ ತೂಕ ಇರುತ್ತೆ, ಸೊ ಅದರಲ್ಲಿ ಕೈ ಜೋಡಿಸ್ತಾರೆ ಎಲ್ಲರೂ.
Okay madam.